ಹರಿ ಓಂ ಯೋಗ ಬಂಧುಗಳೇ, ಈ ದಿನದಿಂದ ಶ್ರೀ ಲಲಿತಾ ಸಹಸ್ರನಾಮವನ್ನು ಎಲ್ಲರೂ ಪಾರಾಯಣ ಮಾಡೋಣ, ಕಲಿಸ್ಕೊಡ್ತೇನೆ. ತುಂಬ ದಿನದಿಂದ ಈ ವಿಡಿಯೋನ ಹಾಕಬೇಕು, ಕಲಿಸ್ಕೊಡ್ಬೇಕು ನಮ್ಮ ಯೋಗ ಬಂಧುಗಳಿಗೆ ಅಂದ್ಕೊಂಡಿದ್ದೆ. ಎಲ್ಲರೂ ಹನುಮಾನ್ ಚಾಲೀಸ್ ಕಲ್ತಾಯಿತು, ನಿರ್ವಾಣ ಷಟಕಂ ಕಲ್ತಾಯಿತು. ಈಗ ಲಲಿತಾ ಸಹಸ್ರನಾಮನು ಕಲಿಯೋಣ. ವಿಷ್ಣು ಸಹಸ್ರನಾಮ ಎಲ್ಲರೂ ಕಲ್ತಾಗಿದೆ, ಈಗ ಲಲಿತಾ ಸಹಸ್ರನಾಮನು ಕಲಿಯೋಣ. ಲಲಿತಾ ಸಹಸ್ರನಾಮದಲ್ಲಿ ಮೊದಲಿಗಾಗಿ ಈ ಲಲಿತಾ ಸಹಸ್ರನಾಮದ ಪುಸ್ತಕ ತಗೋಬೇಕು. ಇದು ಇದು ನೋಡಿ, ಇದು ಶ್ರೀ ರಾಮಕೃಷ್ಣ ಆಶ್ರಮದದ್ದು, ಮೈಸೂರು ಮೈಸೂರದ್ದು. ಅಂದರೆ ನಿಮಗೆ ಎಲ್ಲ ಕಡೆ ಸಿಗುತ್ತೆ. ಶ್ರೀ ಲಲಿತಾ ಸಹಸ್ರನಾಮದ್ದು ಈ ಥರ ಸ್ಮಾಲ್ ಬುಕ್ಕು ಕೇಳಿದ್ರೆ ನಿಮಗೆ ಸಿಗುತ್ತೆ, ತಗೊಳ್ಳಿ. ಆ ಥರ ನಿಮ್ಮ ಹತ್ರ ಯಾವ್ದಾದ್ರು ಇದ್ರೂ ಅದರಲ್ಲಿ ಕ್ಲೀನಾಗಿ ಗುರ್ತು ಮಾಡ್ಕೊಳ್ತಾ ನಾನು ಹೇಗೆ ಹೇಳ್ಕೊಡ್ತೀನೋ ಹಾಗೆ ಮಾಡ್ತಾ ಹೋಗಿ, ಖಂಡಿತವಾಗಲೂ ನೀವು ಕಲ್ತ್ಕೋಬೋದು. ತುಂಬ ತುಂಬ ಒಳ್ಳೆಯದು. ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದ್ರಿಂದ ತುಂಬ ತುಂಬ ಒಳ್ಳೆಯದು. ಈ ಶ್ರೀಚಕ್ರ ಇದೆಯಲ್ಲ, ಈ ಶ್ರೀಚಕ್ರ ನಿಮ್ಮ ಹತ್ರ ಮನೇಲಿ ಇರುತ್ತೆ, ಎಲ್ಲ ಮನೆಗಳಲ್ಲೂ ಇದೆ ಇರುತ್ತೆ. ಇಲ್ಲ ಅಂದರೆ ಶ್ರೀಚಕ್ರ ತಗೊಳ್ಳಿ. ಈ ಲಲಿತಾ ಸಹಸ್ರನಾಮ ಕಲ್ತಾದ್ಮೇಲೆ ಏನು ಮಾಡಬೇಕಂತ ನಿಮಗೆ ಲಾಸ್ಟಲ್ಲಿ ಹೇಳ್ಕೊಡ್ತೀನಿ. ಈಗ ಫಸ್ಟು ಪ್ರತಿ ಹಂತಗಳಲ್ಲೂ ತುಂಬ ನೀಟಾಗಿ ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಬರೀ ಒಂದು ಐದು ಅಥವಾ ಆರು ಹೇಳ್ಕೊಡ್ತಾ ಹೋಗ್ತೀನಿ. ಆ ಪ್ರೊನೌನ್ಸ್ ಏನೇ ಹೇಗಿದೆಯೋ ಆ ಪ್ರೊನೌನ್ಸು ಅದು ಸ್ಪಷ್ಟವಾಗಿ ನೀವು ಹೇಳ್ತಾ ಹೋಗಿ, ಹಂತ ಹಂತವಾಗಿ ತುಂಬ ಚೆನ್ನಾಗಿ ಕಲ್ತ್ಕೋಬೋದು. ನನ್ನ ಕೈಯಲ್ಲಿ ಆಗೋದೇ ಇಲ್ಲ, ಇದು ಕಲಿಯೋದು ಕಷ್ಟ, ಹಾಗೆ ಹೀಗೆ ಅಂತ ಏನು ಅಂದ್ಕೊಳ್ಬಾರ್ದು. ಯಾರು ವಿಷ್ಣು ಸಹಸ್ರನಾಮ ಎಲ್ಲ ಕಲ್ತ್ಕೊಂಡಿದ್ರೋ ಅವ್ರಿಗೆ ಇದೇನು ಕಷ್ಟನೇ ಅಲ್ಲ. ವಿಷ್ಣು ಸಹಸ್ರನಾಮ ಕಲ್ತ ಮೇಲೆ ಲಲಿತಾ ಸಹಸ್ರನಾಮನೂ ಅಷ್ಟೇ ಈಸಿಯಾಗಿ ಕಲಿತಾ ಹೋಗ್ಬೋದು, ಏನೂ ಅನಿಸೋದಿಲ್ಲ. ಹಾಗೆ ಇಂಥ ಬುಕ್ ತಗೊಳ್ಳಿ, ಚಿಕ್ಕದು ಇಂಥದ್ದು ಬುಕ್ಕು ತಗೊಳ್ಳಿ. ಮೊದಲಿಗಾಗಿ ಈ ಇಲ್ಲಿ ನೋಡಿ ಬರ್ದಿದ್ದೀನಿ ನೋಡಿ, ಈ ರೀತಿ ನೀವು ಈ ಬುಕ್ಕಲ್ಲಿ ಈ ರೀತಿ ಇಲ್ಲಿ ಬರ್ಕೋಬೇಕು. ಇಲ್ಲಿ ನಾನು ಪೆನ್ಸಿಲಲ್ಲಿ ಬರೆದಿದ್ದೀನಿ, ನೀವು ಪೆನ್ಸಿಲಲ್ಲೋ ಪೆನ್ನಲ್ಲೋ ಬುಕ್ ಮೇಲೆ ಬರ್ಕೊಳ್ಳಿ ಈ ರೀತಿ. ಏನಂತ? ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಈ ರೀತಿ ಬರ್ಕೊ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಈ ರೀತಿ ಹೇಳಬೇಕು. ನೀವು ಫಸ್ಟು ಇದನ್ನು ಕ್ಲೀನಾಗಿ ಬರ್ ಇದನ್ನು ಬರ್ಕೊಂಡು ನೋಡಿ, ಈ ರೀತಿ ಇಲ್ಲಿ ಬರ್ಕೋಬೇಕು. ಇಲ್ಲಿ ಇಲ್ಲಿ ಕೆಳಗಡೆ ಇದ್ರ ಕೆಳಗಡೆ ಇಲ್ಲಿ ಬರ್ಕೋಬೇಕು. ಹೀಗೆ ಬರ್ಕೊಂಡು ಇಲ್ಲಿ ನಾನು ಏನು ಗುರ್ತು ಮಾಡ್ತೀನೋ ಅದೇ ರೀತಿ ನೀಟಾಗಿ ಫಸ್ಟು ನೋಡಿ, ಸರ್ವ ಸರ್ವ ಇಲ್ಲಿ ಸರ್ವ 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 ಅಂತ ಹಾಕೋಬೇಕು. ಮ ಸರ್ವ ಮಂಗಳ ಸರ್ವ ಮಂಗಳ ಮಾಂಗಲ್ಯೆ ಮಾಂಗಲ್ಯೆ ಶಿವೆ ಶಿವೆ ಸರ್ವಾರ್ಥ ಸರ್ವಾರ್ಥ ಸಾಧಿಕೆ ಸಾಧಿಕೆ ಆಯಿತಾ. ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ಶರಣ್ಯೆ ತ್ರಯಂಬಕೆ ತ್ರಯಂಬಕೆ ದೇವಿ ದೇವಿ ನಾರಾಯಣಿ ನಾರಾಯಣಿ ನಮ ನಮ ಸ್ತುತೆ ನಮ ಸ್ತುತೆ ನಮ ಸ್ತುತೆ. ಅಥವಾ ನಮ ಸಪ್ರೇಟ್ ಮಾಡ್ಕೊಳ್ಳಿ, ಸ್ತುತೆ ಸಪ್ರೇಟ್ ಮಾಡ್ಕೊಳ್ಳಿ, ಅಥವಾ ಜೊತೆನೇ ಹೇಳ್ತೀನಿ ಅಂದರೆ ಹೇಳ್ಬೋದು. ಈ ಥರ ಮಾಡ್ಕೊಳ್ಳಿ, ಈ ಥರ ಸಪ್ ಸಪ್ರೇಟ್ ಮಾಡ್ಕೊಳ್ಳಿ. ಮತ್ತೊಂದು ಬಾರಿ ಹೇಳ್ತೀನಿ ನೋಡಿ. ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಆಯಿತಾ. ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಮತ್ತೊಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಬರ್ಕೋಬೇಕು ಫಸ್ಟು ನೀಟಾಗಿ ನೀವು ಬರ್ಕೋಬೇಕು. ಬರ್ಕೊಂಡಾದ್ಮೇಲೆ ಈ ರೀತಿ ಹೇಳ್ತಾ ಹೋಗ್ಬೇಕು. ಮತ್ತೊಂದು ಬಾರಿ ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಆಯಿತಾ. ಇಲ್ಲಿ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಈಗ ಸೇರಿಸ್ಕೊಂಡು ಹೇಳೋಣ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಈ ರೀತಿ ಬರಬೇಕು. ಮತ್ತೊಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಹೀಗೆ ಬರಬೇಕು. ಮತ್ತೊಂದು ಬಾರಿ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಈಗ ಸ್ವಲ್ಪ ಸ್ಪೀಡ್ ಮಾಡ್ಕೊಂಡು ಹೇಳ್ತಾ ಹೋಗ್ಬೇಕು. ಸ್ವಲ್ಪ ಸ್ಪೀಡ್ ಮಾಡ್ಕೊಂಡು ಹೇಳ್ತಾ ಹೋಗಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಮತ್ತೊಂದು ಬಾರಿ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಮತ್ತೊಂದರೆ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಈ ರೀತಿ ಹೇಳಬೇಕು. ಮುಂದಕ್ಕೆ ಹೋಗೋಣ. ಈಗ ಇದನ್ನು ಇಲ್ಲಿ ಬುಕ್ಕಲ್ಲಿ ಇಲ್ಲಿ ಬರ್ಕೊಂಡಿದ್ದೀರಲ್ಲ ಇಲ್ಲಿ, ನೆಕ್ಸ್ಟ್ ಈಗ ಇದನ್ನು ಹೇಳಬೇಕು. ಇಲ್ಲಿ ಹಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಮಾಲ ಮಂತ್ರಸ್ಯ ವಸಿನ್ಯಾದಿ ವಾಗ್ದೇವತ. ಒಂದು ಬಾರಿ ನಾನು ಕ್ಲೀನಾಗಿ ಹೇಳ್ತಾ ಹೋಗ್ತೀನಿ, ನೀವು ನೋಡ್ಕೊಳ್ಳಿ ಅಷ್ಟೇ. ಫಸ್ಟು ನಿಮ್ಮ ಬುಕ್ಕಲ್ಲಿ ಕ್ಲೀನಾಗಿ ನೋಡ್ಕೊಳ್ಳಿ. ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಮಾಲ ಮಂತ್ರಸ್ಯ ವಸಿನ್ಯಾದಿ ವಾಗ್ದೇವತಾ ಋಷಯಃ ಅನಿಷ್ಟುಪ್ ಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ ವಾಗ್ಭವಕೂಟೇತಿ ಬೀಜಂ ಮಧ್ಯಕೂಟೇತಿ ಶಕ್ತಿಃ ಶಕ್ತಿಕೂಟೇತಿ ಕೀಲಕಂ ಶ್ರೀ ಲಲಿತಾ ಶ್ರೀ ಲಲಿತಾ ಮಹಾ ತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲ ವ್ಯಾಪ್ಯರ್ಥೆ ಜಪೆ ವಿನಿಯೋಗ. ಅಷ್ಟೇ, ಇದೇನಿಲ್ಲ. ಈ ರೀತಿ ಬರಬೇಕು. ಗುರುತು ಮಾಡ್ಕೊಳ್ಳಿ. ಫಸ್ಟು ನಾನು ಗುರುತು ಮಾಡಿಸ್ತಾ ಹೋಗ್ತೀನಿ, ಇನ್ನೊಂದು ಸತಿ ಹೇಳ್ಬಿಡ್ಲಾ, ಇನ್ನೊಂದು ಸತಿ ಹೇಳ್ಬಿಡ್ತೀನಿ, ನೋಡ್ಕೊಳ್ಳಿ. ಆಯಿತು. ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಮಾಲಮಂತ್ರಸ್ಯ ವಸಿನ್ಯಾದಿ ವಾಗ್ದೇವತಾ ಋಷಯಃ ಅನುಷ್ಠುಪ್ಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ ವಾಗ್ಭವಕೂಟೇತಿ ಬೀಜಂ ಮಧ್ಯಕೂಟೇತಿ ಶಕ್ತಿಃ ಶಕ್ತಿಕೂಟೇತಿ ಕೀಲಕಂ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲ ವ್ಯಾಪ್ಯರ್ಥೆ ಜಪೇ ವಿನಿಯೋಗಃ. ವಾಪ್ಯಾರ್ಥೆ ಜಪೆ ವಿನಿಯೋಗ. ಈಗ ಗುರುತು ಮಾಡ್ಕೊಳ್ಳಿ, ಎಲ್ಲ ಗುರುತು ಮಾಡ್ಕೊಳ್ಳಿ. ಪೆನ್ಸಿಲ್ ತಗೊಳ್ಳಿ, ಪೆನ್ಸಿಲ್. ಶಕ್ತಿ ಕೂಟೇತಿ ಆಯಿತಾ. ಕೀಲಕಂ ಆಲ್ರೆಡಿ ಗುರ್ತೈತೆ, ಕೀಲಕಂ ಆಲ್ರೆಡಿ ಗುರ್ತೈತೆ ಆಯಿತಾ. ಶ್ರೀ ಲಲಿತಾ, ಶ್ರೀ ಲಲಿತಾ, ಇಲ್ಲಿ ಶ್ರೀ ಲಲಿತಾ, ಶ್ರೀ ಲಲಿತಾ, ಇಲ್ಲಿ ಶ್ರೀ ಲಲಿತಾ, ಶ್ರೀ ಲಲಿತಾ ಮಹಾತ್ರಿಪುರ, ಮಹಾ ಮಹಾ ತ್ರಿಪುರ, ಮಹಾ ತ್ರಿಪುರ, ಮಹಾ ತ್ರಿಪುರ. ಇಲ್ಲಿ ಶ್ರೀ ಲಲಿತಾ ಮಹಾ ತ್ರಿಪುರ ಸುಂದರಿ, ಸುಂದರಿ ಎಲ್ಲಪ್ಪ ಅದು ಸುಂದರಿ ನೋಡಿ, ಸುಂದರಿ ಪ್ರಸಾದ, ಸುಂದರಿ ಆಯ್ತಾ, ಪ್ರಸಾದ, ಪ್ರಸಾದ ಸಿದ್ಧ, ಸಿದ್ಧಿ, ಸಿದ್ಧಿದ್ವಾರ, ಸಿದ್ಧಿದ್ವಾರ, ಪ್ರಸಾದ ಸಿದ್ಧಿದ್ವಾರ ಚಿಂತಿತ, ಚಿಂತಿತ, ಚಿಂತಿತ ಫಲ ವ್ಯಾಪ್ಯರ್ಥೆ ನೋಡಿ, ಚಿಂತಿತ ಫಲ ವಾಪ್ಯಾರ್ಥೆ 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 ಜಪೆ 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 ವಿನಿಯೋಗ ವಿನಿಯೋಗ ನೋಡಿ, ವಿನಿಯೋಗ ಆಲ್ರೆಡಿ ಗುರ್ತೈತೆ, ವಿನಿಯೋಗ ಆಲ್ರೆಡಿ ಗುರ್ತೈತೆ. ಇದೇನು ಹೇಳೋಂಗಿಲ್ಲ, ಇದು ಇದೇನು ಬೇಡ, ಇದು ಇದಿಷ್ಟುವೇ ಏನು ಹೇಳೋಂಗಿಲ್ಲ, ಇದಿಷ್ಟು ಏನು ಹೇಳೋಂಗಿಲ್ಲ. ಹಾಂ, ಗುರ್ತು ಮಾಡ್ಕೊಳ್ಳಿ. ಇನ್ನೊಂದು ಸತಿ ಹೇಳ್ತೀನಿ ನೋಡಿ, ಇನ್ನೊಂದು ಸತಿ ಹೇಳ್ತೀನಿ ನೋಡ್ಕೊಳ್ಳಿ, ಗುರ್ತು ಮಾಡ್ಕೊಳ್ಳಿ ಕ್ಲೀನಾಗಿ. ಅಸ್ಯ ಅಸ್ಯ ಆಯಿತಾ. ಶ್ರೀ ಲಲಿತಾ ಶ್ರೀ ಲಲಿತಾ ಸಹಸ್ರನಾಮ ಸಹಸ್ರನಾಮ ಸ್ತೋತ್ರ ಸ್ತೋತ್ರ ಆಯಿತಾ. ಮಾಲಾ ಮಾಲಾ ಮಂತ್ರಸ್ಯ ಮಂತ್ರಸ್ಯ ವಸಿನ್ಯಾದಿ ವಶಿನ್ಯಾದಿ ವಾಗ್ದೇವತಾ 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 ಋಷಯಃ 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 ಅನುಷ್ಟುಪ್ ಅನುಷ್ಟುಪ್ ಅನುಷ್ಟುಪ್ಗೆ ಗಿಟ್ ಮಾಡ್ಕೊಳ್ಳಿ, ಅನುಷ್ಟುಪ್. ಛಂದಃ ಛಂದಃ ಶ್ರೀ ಶ್ರೀ ಲಲಿತಾ ಶ್ರೀ ಲಲಿತಾ ಪರಮೇಶ್ವರಿ ಪರಮೇಶ್ವರಿ ದೇವತಾ ಆಲ್ರೆಡಿ ಗುರ್ತಿದೆ. ಶ್ರೀಮದ್ ಶ್ರೀ ಮದ್ ಶ್ರೀಮದ್ ಮಾಡ್ಕೊಳ್ಳಿ, ಧ ಹಾಕಿಲಿ ಶ್ರೀಮದ್ ಶ್ರೀಮದ್ ಇಲ್ಲಿ ನೋಡಿ ಶ್ರೀಮದ್ ಧನ ದ ಮಾಡ್ಕೊಳ್ಳಿ, ಶ್ರೀಮದ್ ವಾನ ಇಲ್ಲಿ ವಾಕಿಳಿ ವಾ ಇಲ್ಲ ಹಾಕೋರು ವಾಗ್ಭವ ವಾಗ್ಭವ ಕೂಟೇತಿ ಕೂಟೇತಿ ಸಪರೇಟ್ ಮಾಡ್ಕೊಳ್ಳಿ, ಕೂಟೇತಿ ಬೀಜಂ ಬೀಜಂ ಆಯಿತಾ, ಆಲ್ರೆಡಿ ಗುರ್ತಿದೆ. ಮಧ್ಯ ಮಧ್ಯ ಕೂಟೇತಿ ಶಕ್ತಿ ಶಕ್ತಿ ಕೂಟೇತಿ ಕೀಲಕಂ ಕೀಲಕಂ ಆಯಿತಾ. ಶ್ರೀ ಲಲಿತಾ ಶ್ರೀ ಲಲಿತಾ ಮಹಾ ಶ್ರೀ ಲಲಿತಾ ಮಹಾ ತ್ರಿಪುರ ತ್ರಿಪುರ ಸುಂದರಿ ಸುಂದರಿ ಗುರುತು ಮಾಡ್ಕೊಳ್ಳಿ, ಸುಂದರಿ ಪ್ರಸಾದ ಪ್ರಶ ಪ್ರಸಾದ ಪ್ರಸಾದ ಸಿದ್ಧಿ ಬೇಕಾದ್ರೆ ಸಿದ್ಧಿದ್ವಾರ ಅಂತಲೂ ಹಾಕೋಬೋದು, ಅಥವಾ ಸಿದ್ಧಿ ಸಪ್ರೇಟ್ ಮಾಡ್ಕೊಳ್ಳಿ ಬೇಕಾದ್ರೆ ಸಿದ್ಧಿ. ಒಂದೆರಡು ಸತಿ ಪ್ರೊನೌನ್ಸ್ ಮಾಡಿದ್ಮೇಲೆ ನಿಮಗೆ ಅದ್ರದ್ದು ಐಡಿಯಾ ಬಂದ್ಬಿಡುತ್ತೆ. ಆವಾಗ ನೀವು ಕ್ಲೀನಾಗಿ ಉಚ್ಚಾರಣೆ ನಿಮಗೆ ಸ್ಪಷ್ಟವಾಗಿ ಬರ್ತದೆ. ಫಸ್ಟು ಸಿದ್ಧಿ, ಸಿದ್ಧಿಗೆ ಗುರುತು ಮಾಡ್ಕೊಳ್ಳಿ ಬೇಕಾದ್ರೆ ಸಿದ್ಧಿ ಸಿದ್ಧಿ ಆಯಿತಾ, ಇಲ್ಲಿ ಪ್ರಸಾದ ಆಯಿತಾ. ಆಮೇಲೆ ಸಿದ್ಧಿ, ಸಿದ್ಧಿನೂ ಗುರುತು ಮಾಡುತ್ತೆ ನೋಡಿ, ಸಿದ್ಧಿ ದ್ವಾರ ಸಿದ್ಧಿ ದ್ವಾರ ಚಿಂತಿತ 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 ಫಲ ವ್ಯಾಪ್ ವಾಪ್ಯಾರ್ಥೆ, ಚಿಂತಿತ ಫಲ ವಾಪ್ಯಾರ್ಥೆ, ವಾ ಪಾಗೆ ತಾವತ್ತು ಮತ್ತು ಯಾವತ್ತು ಕೊಟ್ಟೈತೆ ವಾಪ್ಯಾರ್ಥೆ ಜಪೆ ಜಪೆ ವಿನಿಯೋಗ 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 ಹೇಳ್ಬೋದಲ್ಲ ಅದು. ವಿನಿ ಸಪ್ರೇಟು ಯೋಗ ಏನು ಬೇಡ, ವಿನಿಯೋಗ ಹೇಳ್ಬೋದು, ಮಾಡ್ಕೊಳ್ಳಿ ವಿನಿಯೋಗ ಆಯಿತಾ. ಇದೇನು ಹೇಳೋಂಗಿಲ್ಲ, ಇದೇನು ಈ ಲೈನ್ ಏನು ಹೇಳೋಂಗಿಲ್ಲ, ಇದನ್ನ ಗುರುತು ಮಾಡಿ ಹೊಡೆದಾಕ್ಬಿಡಿ ಅದನ್ನ ಬೇಕಾದ್ರೆ ಆಯಿತಾ. ಈಗ ನಾನು ಹೇಳ್ತಾ ಹೋಗ್ತೀನಿ, ನೀವು ಹೇಳ್ತಾ ಬನ್ನಿ. ಅಸ್ಯ ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಮಾಲಾ ಮಂತ್ರಸ್ಯ ವಸಿನ್ಯಾದಿ ವಾಗ್ದೇವತಾ ವಾಗ್ದೇವತಾ, ಯಾಕೋ ಇದು ಮಂಕಾಗ್ತೈತೆ, ವಾಗ್ದೇವತಾ ವಾಗ್ದೇವತಾ ಆಯಿತಾ. ಋಷಯ ಋಷಯ ಅನುಷ್ಟುಪ್ ಅನುಷ್ಟುಪ್ ಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ ಶ್ರೀಮದ್ ವಾಗ್ಭವ ಕೂಟೇತಿ ಬೀಜಂ ಮಧ್ಯ ಕೂಟೇತಿ ಶಕ್ತಿ ಶಕ್ತಿಕೂಟೇತಿ ಕೀಲಕಂ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲ ವ್ಯಾಪ್ಯರ್ಥೆ ಜಪೆ ವಿನಿಯೋಗ. ನೋಡಿ, ಜಪೆ ವಿನಿಯೋಗ. ಮತ್ತೊಂದು ಬಾರಿ ಹೇಳ್ತೀನಿ ನೋಡಿ. ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ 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 ಸ್ತೋತ್ರ ಮಾಲ ಮಂತ್ರಸ್ಯ ವಸಿನ್ಯಾದಿ ವಸಿನ್ಯಾದಿ ವಾಗ್ದೇವತಾ ವಾಗ್ದೇವತಾ ಋಷಯಃ ಅನುಷ್ಟುಪ್ ಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ ವಾಗ್ಭವ ವಾಗ್ಭವ ಕೂಟೇತಿ ಬೀಜಂ ಮಧ್ಯಕೂಟೇತಿ ಶಕ್ತಿ ಶಕ್ತಿಕೂಟೇತಿ ಕೀಲಕಂ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲ ವ್ಯಾಪ್ಯರ್ಥೆ ಜಪೆ ವಿನಿಯೋಗ. ಈಗ ಸೇರಿಸ್ಕೊಳ್ಳೋಣ. ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಮಾಲಮಂತ್ರಸ್ಯ ವಸಿನ್ಯಾದಿ ವಾಗ್ದೇವತಾ ಋಷಯಃ ಅನುಷ್ಟುಪ್ ಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ವಾಗ್ಭವಕೂಟೇತಿ ಬೀಜಂ ಮಧ್ಯಕೂಟೇತಿ ಶಕ್ತಿಃ ಶಕ್ತಿಕೂಟೇತಿ ಕೀಲಕಂ ಶ್ರೀ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲ ವ್ಯಾಪ್ಯರ್ಥೆ ಜಪೆ ವಿನಿಯೋಗ.
ಮತ್ತೊಂದು ಹೇಳ್ತೀನಿ ನೋಡ್ಕೊಳ್ಳಿ. ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಮಾಲಮಂತ್ರಸ್ಯ ವಸಿನ್ಯಾದಿ ವಾಗ್ದೇವತಾ ಋಷಯಃ ಅನುಷ್ಠುಪ್ ಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ವಾಗ್ಭವಕೂಟೇತಿ ಬೀಜಂ ಮಧ್ಯಕೂಟೇತಿ ಶಕ್ತಿಃ ಶಕ್ತಿಕೂಟೇತಿ ಕೀಲಕಂ ಶ್ರೀ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲ ವ್ಯಾಪ್ಯರ್ಥೆ ಜಪೆ ವಿನಿಯೋಗಃ. ಮತ್ತೊಂದರೆ ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಮಾಲ ಮಂತ್ರಸ್ಯ ವಸಿನ್ಯಾದಿ ವಾಗ್ದೇವತಾ ಋಷಯಃ ಅನುಷ್ಠುಪ್ ಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ವಾಗ್ಭವಕೂಟೇತಿ ಬೀಜಂ ಮಧ್ಯಕೂಟೇತಿ ಶಕ್ತಿಃ ಮಧ್ಯಕೂಟೇತಿ ಶಕ್ತಿಃ ಶಕ್ತಿಕೂಟೇತಿ ಕೀಲಕಂ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲ ವ್ಯಾಪ್ಯರ್ಥೆ ಜಪೆ ವಿನಿಯೋಗ. ಈ ರೀತಿ ಬರಬೇಕು. ಪದೇ ಪದೇ ನೀವು ಒಂದು ಮೂರು ನಾಲ್ಕು ಸತಿ ಹೇಳ್ಬೇಕು. ನನ್ನ ಜೊತೆಲಿ ಜೊತೆಲಿ ಹೇಳಿದೆ ಹೇಳಿತಲ್ಲ, ಈಗ ಮತ್ತೆ ಮತ್ತೆ ನೀವು ಒಂದೆರಡು ಮೂರು ಸತಿ ಇದನ್ನು ಹೇಳ್ಕೋಬೇಕು. ಅಂದರೆ ನೀವು ಒಂದು ಐದು ಸತಿನಾದ್ರು ಹೇಳ್ಕೊಳ್ಳಿ, ಒಂದು ಐದು ಸತಿ ಹೇಳ್ಕೊಳ್ಳಿ, ಮತ್ತೆ ಮತ್ತೆ ಇದನ್ನು ಒಂದು ಐದು ಸತಿ, ಇದನ್ನು ಒಂದು ಐದು ಸತಿ ಹೇಳ್ಕೊಳ್ಳಿ. ಫಸ್ಟು ಈಗ ಸರ್ವಮಂಗಳ ಮಾಂಗಲ್ಯ ಚೆನ್ನಾಗಿ ಕಲ್ತ್ಕೋಬೇಕು. ಅದಾದಮೇಲೆ ನಾಸ್ಯ, ನಾಸ್ಯ ಅಂದರೆ ಅಸ್ಯ ಶ್ರೀ ಲಲಿತಾ ಸಹಸ್ರನಾಮನ ಹೇಳಬೇಕು. ಇದಿಷ್ಟು ಇವತ್ತಿಗೆ ಸಾಕು. ಇದಿಷ್ಟು ಚೆನ್ನಾಗಿ ಕಲ್ತ್ಕೊಳ್ಳಿ. ಬುಕ್ ತೊಗೊಂಡಿರಬೇಕು, ಬುಕ್ ತೊಗೊಂಡು ಚೆನ್ನಾಗಿ ಗುರ್ತು ಮಾಡ್ಕೋಬೇಕು. ನೀವು ಬುಕ್ ತೊಗೊಳ್ಬೇಕು. ಸುಮ್ಮನೆ ಇವತ್ತೊಂದು ದಿನಕ್ಕೆ ಅಂದರೆ ನೀವು ಬರ್ಕೊಳ್ಳೋದೆಲ್ಲ ಸುಳ್ಳು. ಬರ್ಕೋತೀನಿ, ಇದಿಷ್ಟು ನಾನು ಬರ್ಕೊಬಿಡ್ತೀನಿ, ಪೆನ್ ತೊಗೊಂಡು ಪುಸ್ತಕ ತೊಗೊಂಡು ಅವೆಲ್ಲ ಆಗದಿರೋ ಕತೆ. ಒಂದು ಬುಕ್ ತೊಗೊಳ್ಳಿ, ಬುಕ್ ತೊಗೊಂಡು ಇದರಲ್ಲಿ ಗುರ್ತು ಮಾಡ್ಕೊಳ್ಳಿ. ನಾ ಹೇಗೆ ಹೇಳ್ತಾ ಇದ್ದೀನೋ, ಯಾರಿಗೆ ಎಲ್ಲ ಆಸಕ್ತಿ ಇದೆಯೋ ಅವರು ಇಷ್ಟಪಟ್ಟು ಕಲಿತಾ ಹೋಗಿರಿ. ಇದನ್ನೆಲ್ಲ ಕಲ್ತಾದ್ಮೇಲೆ ನೀವು ಇದನ್ನು ಈ ಚಕ್ರ ಇದೆಯಲ್ಲ, ಇಲ್ಲಿ ಶ್ರೀಚಕ್ರ, ಈ ಥರ ಶ್ರೀಚಕ್ರ ಸಿಗುತ್ತಲ್ಲ, ಆ ಶ್ರೀಚಕ್ರದ ಮೇಲೆ ಹೂವು ಇಟ್ಟು ಈ ಮಂತ್ರಗಳನ್ನ ನೀವು ಉಚ್ಚಾರಣೆ ಮಾಡ್ತಾ ಹೋದರೆ, ಆ ಮಂತ್ರಗಳು ಉಚ್ಚಾರಣೆ ಮಾಡ್ತಾ ಹೋಗೋದ್ರಿಂದ ನಿಮ್ಮಲ್ಲಿ ಒಂದು ಎನರ್ಜಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಆ ಎನರ್ಜಿಯಿಂದ ಮತ್ತೆ ನೀವು ಬೇಕಾದ್ರೆ ಒಂದು ಕಂಚಿನ ಪಾತ್ರೆಯಲ್ಲಿ ನೀರು ಇಟ್ಕೋಬೋದು. ನೀರು ಇಟ್ಕೊಂಡು ಈ ಲಲಿತಾ ಸಹಸ್ರನಾಮನ ಪಾರಾಯಣ ಮಾಡ್ತಾ ಪಾರಾಯಣ ಮಾಡ್ತಾ ಆ ಚೊಂಬಲ್ಲಿ ನೀರು ಇಟ್ಕೊಂಡಿದ್ರೆ ಅದನ್ನು ಆಮೇಲೆ ಕೈನ ಇಟ್ಟು ಕೈನ ಹೀಗೆ ಮುಚ್ಕೊಂಡಿರೋದು. ಆ ನೀರಿನ ಮೇಲೆ ಬಟ್ಲಲ್ಲಿ ಕೈನ ಹೀಗೆ ಮುಚ್ಕೊಂಡು ಆ ನೀರು ನೀರಿನ ಮೇಲೆ ಬಟ್ಲಲ್ಲಿ ಇಟ್ಕೊಂಡು ಹೀಗೆ ಅದನ್ನು ಪಾರಾಯಣ ಮಾಡ್ತಾ ಹೋಗೋದು. ಹೇಳ್ತಾ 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 ಹೋಗಿ ಕಂಪ್ಲೀಟ್ ನೀವು ಲಲಿತಾ ಸಹಸ್ರನಾಮ ಹೇಳಾದ್ಮೇಲೆ ಆ ನೀರನ್ನ ಯಾರಿಗ್ಯಾರ ಸಮಸ್ಯೆ ಇರೋರಿಗೆ, ಜ್ವರ ಬರುತ್ತೆ, ಪದೇ ಪದೇ ಹುಷಾರು ತಪ್ತಾ ಇರ್ತಾರೆ ಅಂಥವ್ರಿಗೆ ಆ ನೀರನ್ನ ಪ್ರೋಕ್ಷಣೆ ಮಾಡೋದ್ರಿಂದ ಸಮಸ್ಯೆ ಗುಣ ಆಗುತ್ತೆ. ಮತ್ತು ಅದನ್ನ ಪ್ರೋಕ್ಷಣೆ ಮಾಡೋದು, ಮತ್ತು ಆ ನೀರನ್ನ ಸ್ವಲ್ಪ ಕುಡಿಸೋದು, ಹೀಗೆ ಮಾಡ್ತಾ ಬಂದರೆ ಅವರು ತುಂಬ ಚೆನ್ನಾಗಿ ಆಗ್ತಾ ಹೋಗ್ತಾರೆ. ಮತ್ತು ಇದನ್ನು ನೀವು ಹೇಳೋದ್ರಿಂದ ನಿಮ್ಮಲ್ಲಿ ಆ ಉಚ್ಚಾರಣೆ ಮಾಡ್ತಿರಲ್ಲ ಪದಗಳನ್ನ, ಆ ಪದಗಳನ್ನ ಉಚ್ಚಾರಣೆ ಸ್ಪಷ್ಟವಾಗಿ ಮಾಡ್ತಾ ಹೋಗೋದ್ರಿಂದ ನಿಮ್ಮಲ್ಲಿ ಲಾಲಾರಸ ಉತ್ಪತ್ತಿ ಆಗುತ್ತೆ. ಆ ಜೊಲ್ಲು ಉತ್ಪತ್ತಿ ಆಗುತ್ತಲ್ಲ, ಆ ಜೊಲ್ಲೆ ಅಮೃತ, ಅದು ನಿಮ್ಮನ್ನು ಶುದ್ಧಿ ಮಾಡ್ತಾ ಹೋಗುತ್ತೆ, ನಿಮ್ಮನ್ನು ತುಂಬ ನೀಟ್ ಮಾಡ್ತಾ ಹೋಗುತ್ತೆ. ನಿಮ್ಮ ದೇಹದಲ್ಲಿ ಏನೇ ಸಮಸ್ಯೆಗಳಿದ್ರು ಕ್ಯೂರ್ ಆಗ್ತಾ ಹೋಗುತ್ತೆ. ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತಾ ಹೋಗೋದ್ರಿಂದ ಪೇತ, ಆ ಮಂತ್ರ, ಈ ಮಂತ್ರ, ಯಂತ್ರ, ತಂತ್ರ, ಕುತಂತ್ರಗಳು ಯಾವುದು ನಿಮ್ಮ ಹತ್ರ ಬರೋದಿಲ್ಲ. ಯಾವುದೇ ಯಾರ ಮಾಟ ಮಾಡಿಸಿದ್ದಾರೆ, ಕೂಟನ ಮಾಡಿಸಿದ್ದಾರೆ, ಅದು ಮಾಡಿಸಿದೆ, ಇದು ಮಾಡಿಸಿದ್ದಾರೆ, ಏನೇನೋ ಹೇಳ್ತಾರಲ್ಲ, ಇಂಥದ್ದು ಯಾವುದೂ ಸಮಸ್ಯೆ ನಿಮ್ಮ ಹತ್ರ ಬರೋದಿಲ್ಲ ಇದನ್ನು ನೀವು ಹೇಳ್ತಾ ಹೋಗೋದ್ರಿಂದ. ಹಾಗಾಗಿ ತುಂಬ ಸ್ಪಷ್ಟವಾಗಿ, ನಿಧಾನವಾಗಿ, ಈಗ ಹೇಗೆ ನಾನು ಗುರುತು ಮಾಡಿಕೊಟ್ಟಿದ್ದೀನೋ ಆ ಥರ ಗುರುತು ಮಾಡಿಕೊಂಡು ಹಂತ ಹಂತವಾಗಿ ನೀವು ಕಲಿತಾ ಹೋಗಿ ತುಂಬ ತುಂಬ ಒಳ್ಳೆಯದು. ನಿಮ್ಮ ಕಷ್ಟಗಳೆಲ್ಲ ದೂರ ಆಗಿ ನೀವು ಒಂದು ಶ್ರೇಷ್ಠ ದಿಕ್ಕಿಗೆ ಸಾಗ್ತಾ ಹೋಗ್ತೀರಿ. ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರ್ತಾ ಹೋಗುತ್ತೆ. ಈ ಲಲಿತಾ ಸಹಸ್ರನಾಮ ಅಂದರೆ ನಮ್ಮ ದೇಹದಲ್ಲಿ ಏನು ಏಳು ಚಕ್ರಗಳಿದೆಯೋ ಆ ಏಳು ಚಕ್ರಗಳನ್ನ ಶುದ್ಧಿ ಮಾಡ್ಕೊಳ್ಳೋ ಅಂಥ ಯಂತ್ರ, ತಂತ್ರ, ಮಂತ್ರಗಳೆಲ್ಲವನ್ನು ಇದರಲ್ಲಿದೆ. ಇದನ್ನು ನಾವು ಉಚ್ಚಾರಣೆ ಮಾಡ್ತಾ ಹೋದ್ರೆ ಸಾಕು, ನಮ್ಮನ್ನು ಆರೋಗ್ಯವಾಗಿ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗುತ್ತೆ. ಹಾಗಾಗಿ ಎಲ್ಲರೂ ಕಲ್ತ್ಕೊಳ್ಳಿ, ಹೇಳ್ಕೊಡ್ತೀನಿ. ಈಗ ಸದ್ಯಕ್ಕೆ ಇವತ್ತಿಗೆ ಇಷ್ಟು ಸಾಕು. ಧನ್ಯವಾದಗಳು.